ಹಾಂ ಹಾಂ ಸರ್.
ನೀವು ಮಾಡಿರುವಂತಹ ಆರೋಪದ ವಿಚಾರವಾಗಿ ತಾವು ಒಂದು ಕ್ಲಾರಿಫಿಕೇಶನ್.
ಸರ್, ಏನು ಆರೋಪ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ, ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡ್ತಿದ್ದಾರೆ ಅಂತ ಗೊತ್ತಾಯ್ತು ವಿಷಯ.
ಹಾಂ.
ಏನಂತ ಅಂದ್ರೆ, ನಾನೀಗ ಹಾಸ್ಪಿಟಲ್ ಇದ್ದೀನಿ, ಮೆಡಿಕಲ್ ಚೆಕ್ ಮಾಡ್ತಾ ಇದ್ದಾರೆ. ವಿಷಯ ಏನಂತಂದ್ರೆ, ಅದೇನು ಏನ್ ನಿಮ್ಮ ಹತ್ರದವರೆಗೂ ಏನ್ ನ್ಯೂಸ್ ಬಂದಿದೆಯೋ ಅದೆಲ್ಲ ನನಗೆ ಗೊತ್ತಿಲ್ಲ ಕರೆಕ್ಟಾಗಿ.
ಹ್ಮ್.
ಬಟ್ ಮೊನ್ನೆ ಶುಕ್ರವಾರ ಸಂಜೆ ಅಂದ್ರೆ ನೈಟ್ ಬಂದು ಅವನು ನಮ್ಮ ಮನೆಗೆ ಲೈಂಗಿಕ ದೌರ್ಜನ್ಯ ಮಾಡಿ ಒಂದು ಖಾಸಗಿ ವಿಡಿಯೋ, ನ್ಯೂಡ್ ವಿಡಿಯೋ ಮಾಡ್ಕೊಂಡು ಹೋಗಿದ್ದಾನೆ ಸರ್.
ಹ್ಮ್. ಓಕೆ.
ಅದು ಅದಕ್ಕೆ ನಾನು ಎಫ್ I R file ಮಾಡಿದ್ದೀನಿ. ಇವಾಗ ಕಂಪ್ಲೇಂಟ್ ಕೊಟ್ಟಿರೋದು ಇವತ್ತು ಬೆಳಿಗ್ಗೆ ಅಲ್ಲ, ಮೊನ್ನೆಯಿಂದನೂ ಡ್ರಾಫ್ಟ್ ಎಲ್ಲ ಮಾಡಿ ಅವ್ನು ಯಾವಾಗ ಬಂದು ಹೋದ ಅವತ್ತು ನನ್ಗೆ ಹುಷಾರಿರ್ಲಿಲ್ಲ, ಅದಕ್ಕೆ ಅದ್ರ ಮಾರನೆಗೆ ನಾನು ನಾನು ಕಂಪ್ಲೇಂಟ್ ಕೊಟ್ಟಿರೋದು.
ಹಾಂ. ಹ್ಮ್. ಹ್ಮ್.
ಅದು ಅವ್ನು ಹುಡುಗ ಹುಡುಕೋಕ್ಕೋಸ್ಕರ ನಾವೆಲ್ಲೂ ಹೇಳ್ಬೇಡಿ, ಕಮ್ಮಿ ಈಗಲೇ ಹೇಳ್ಬೇಡಿ ಹೇಳ್ಬೇಡಿ, because ಅವ್ನು ತಪ್ಪಿಸ್ಕೊಂಡಿದ್ದಾನೆ, ಎಲ್ಲಿದ್ದಾನಂತ ಗೊತ್ತಿಲ್ಲ.
ಹ್ಮ್. ಓಕೆ.
ಆ ಒಂದು ರೀಸನ್ಗೋಸ್ಕರ ನಾವು ಎಲ್ಲೂ ಪಬ್ಲಿಷ್ ಆಗೋದು ಬೇಡ ಅಂತಿದ್ದೆ. ಅದು ಹೆಂಗ್ ನಿಮ್ಗಳಿಗೆಲ್ಲ ನ್ಯೂಸ್ ಬಂತೋ ನಂಗೆ ಗೊತ್ತಿಲ್ಲ, because ಅವ್ನು ಫಸ್ಟ್ ಅರೆಸ್ಟ್ ಆಗಬೇಕು. ಎಲ್ಲ ದಾ ಎಲ್ಲ ದಾಖಲೆಗಳಿದೆ ಸರ್.
ಅಟೆಂಪ್ಟ್ ಮಾಡಿರೋ ಪ್ರಕರಣ.
ನನಗೆ ದುಡ್ಡಿನ ಆಸೆ ಇದ್ದಿದೆ, ದುಡ್ಡಲ್ಲೇ ಕ್ಲಿಯರ್ ಮಾಡ್ಕೊಂಡಿರ್ತಿದ್ದೆ. ಈ ಈ ತರ ಪೊಲೀಸ್ ಸ್ಟೇಷನ್ಗೆ ಬಂದು ನನ್ನ ಮರ್ಯಾದೆ ನಾನೇ ಕಳ್ಕೊಳ್ಳೋ ವಿಚಾರ ಮಾಡ್ತಿರ್ಲಿಲ್ಲ.
ಹ್ಮ್.
ಪ್ರತಿಯೊಂದಕ್ಕೂ ಇದೆ, ಅವ್ನಿಗೆ ಹೆಂಗಸರು ಚಟ ಏನಿದೆ ಅದು ಎಲ್ಲ ಪ್ರತಿಯೊಂದಕ್ಕೂ ಸಾಕ್ಷಿಗಳಿದಾವೆ.
ಹ್ಮ್.
ಸಾಕ್ಷಿಗಳೆಲ್ಲ ಕೊಡ್ತೀನಿ ಸರ್ ನಾನು. ಈಗ ಹಾಸ್ಪಿಟಲ್ ಮುಗಿಸ್ಕೊಂಡು ಪ್ರೊಸೀಜರ್ ಕೊಡ್ತೀನಿ.